ಗಣಪತಿಯನ್ನು ವಿಸರ್ಜನೆ ಮಾಡುವುದು ಯಾಕೆ ಎಂದು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಬೋದು ಮತ್ತು ಕೆಲವು ಮಾಹಿತಿಗಳನ್ನು ಈ ವಿಡಿಯೋದ ಮೂಲಕ ತಿಳಿಸಿಕೊಡ್ತೇನೆ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಹಿಂದೂ ಧರ್ಮದಲ್ಲಿ ಗಣೇಶ ಚತುರ್ಥಿ ಹಬ್ಬವು ಅತ್ಯಂತ ಮಹತ್ವವಾಗಿದ್ದು, ಈ ಹಬ್ಬದಲ್ಲಿ ಗಣಪತಿ ಪ್ರತಿಷ್ಠಿಸಿ 10 ದಿನಗಳ ಕಾಲ ಪೂಜಿಸಿ ಅನಂತ ಚತುರ್ಥಿಯಂದು ವಿಸರ್ಜನೆ ಮಾಡುವ ಪರಂಪರೆಯಾಗಿದೆ. ಆದರೆ ಈ ವರ್ಷ ರಾಹುಗ್ರಸ್ತ ಚಂದ್ರಗ್ರಹಣದಿಂದಾಗಿ 10 ದಿನಗಳ ನಂತರ ವಿಸರ್ಜನೆ ಮಾಡುವುದು ಕಷ್ಟವಾಗಬಹುದು. ಈ ಬಗ್ಗೆ ಹೇಳಿದ್ದಾರೆ. ಭಕ್ತರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಗಣೇಶವನ್ನು 1.5, 3, 5 ಅಥವಾ 7 ದಿನಗಳ ಇಟ್ಟುಕೊಂಡು ವಿಸರ್ಜನೆ ಮಾಡಬಹುದು. ವಿಸರ್ಜನೆ ಮಾಡುವ ಮೊದಲು ಷೋಡಶೋಪಚಾರ ಪೂಜೆ ಮಾಡುವುದು ಮುಖ್ಯ. ಮೋದಕ, ಸಿಹಿ ತಿಂಡಿ ಮತ್ತು ಇತರ ಪದಾರ್ಥಗಳನ್ನು ಅರ್ಪಿಸಬಹುದು. ಪ್ರತಿದಿನವೂ ತ್ರಿಕಾಲ ಪೂಜೆ, ಭಜನೆ, ಗಣಪತಿ ಮಂತ್ರ ಪಠಣ ಮತ್ತು 21 ಗರಿಕೆಗಳನ್ನು ಅರ್ಪಿಸುವುದು ಶುಭಕರ ಅಂತಲೇ ಹೇಳ್ಬೋದು. ಗಣೇಶವನ್ನು ಯಾವ ದಿನ ವಿಸರ್ಜನೆ ಮಾಡಬೇಕು ಎಂಬುದರ ಬಗ್ಗೆ ಗೊಂದಲವಿರುವವರಿಗೆ.